ಎಲ್ಲರಿಗೂ ನಮಸ್ಕಾರ ರೀ. Sunita kannada Vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ಭಾಳ ದಿವ್ಸದ ಮೇಲೆ vlog start ಮಾಡತ್ತೇನೆ ರೀ. ಎಷ್ಟು ದಿವ್ಸ ಯಾಕೆ ನನ್ನ ವಿಡಿಯೋ ಬರಲಿಲ್ಲ ಅಂತ ಎಲ್ಲರಿಗೂ ಒಂದು ಕ್ವಶನ್ ಇರುತ್ತೆ. ಇವತ್ತು ಹೇಳ್ತೇನೆ ರೀ ನಾನು ಯಾಕೆ ನನ್ನ ವಿಡಿಯೋ ಬರಲಿಲ್ಲ. ಡೈಲಿ ಹಾಕ್ತಿದ್ದೆ ನಾನು ವಿಡಿಯೋನ. ಭಾಳ ಅಂದ್ರೆ 2 ತಿಂಗಳ ಆತ್ರಿ ನಾನು ವಿಡಿಯೋ ಹಾಕ್ಲಾರ್ದ. ಮಕ್ಳು ಸ್ಕೂಲ್ ಇನ್ನೂ ಚಲೋ ಇದ್ದು ರೀ, ಅವಾಗನ ಬಿಟ್ಟೆ ನಾನು. ಅಂದ್ರೆ ಅವಾಗ ಸ್ವಲ್ಪ ದಿನ ಹೇಳಿದ್ನಲ್ರಿ ಕೆರೀದು ಅಂತೇಳಿ. ಅದಾದ್ಮೇಲೂ ನಾ ಹಾಕ್ಬೋದಿತ್ತು, ಆದರೂ ಹಾಕಲಿಲ್ಲ ಅವಾಗ. ಯಾಕಂದ್ರೆ ಮಕ್ಳು ಸ್ಕೂಲ್ ಸೂಟಿ ಬಿಡ್ತು, ತವ್ರ ಮನೆಗೆ ಹೋದ್ವಿ. ಅದಕ್ಕಿಂತ ಮೊದಲು ಕೆರೆ ಕೆಲಸನ ಆತು. ಅವಾಗ ಅಮ್ಮ ಮತ್ತು ಮಾಮಾರ ರಾಮೇಶ್ವರಕ್ಕೆ ಹೋಗಿದ್ರು. ಆಗಲೇ ಇಲ್ರಿ ಅವಾಗ ನನಗೆ, ಒಬ್ಬಾಕೆ ಆಗ್ಬಿಟ್ನಿ. ಮನ್ಯಾಗೆಲ್ಲ ಕೆಲಸನೂ ಭಾಳ ಆತು. ಈಗ ಆಮೇಲೆ ನಾನು ಒಂದು ಸ್ವಲ್ಪ ದಿನ ತವ್ರ ಮನೆಗೆ ಹೋದೆ. ಸ್ವಲ್ಪ ರೆಸ್ಟೇ ಇರಲಿಲ್ಲ. ರೆಸ್ಟ್ ತೊಗೊಳಕಂತೇಳಿ ತವ್ರ ಮನೆಗೆ ಹೋದೆ. ಅಲ್ಲೇನು ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಫುಲ್ ಬರೀ ರೆಸ್ಟ್ ತೊಗೊಂಡೆ ಅಲ್ಲಿ ಒಂದು ತಿಂಗಳು. ಆಮೇಲೆ ಮಕ್ಕಳ ಸ್ಕೂಲ್ start ಆಗಿಂದ ಬಂದಿಂದ ಈಗ ಅವ್ರ ಅಡ್ಮಿಷನ್ ಸುಜ್ಜುನ ಸ್ಕೂಲ್ ಚೇಂಜ್ ಮಾಡಿದ್ವಿ. ಅಂದ್ರೆ ಸುಜ್ಜು ಒಂದು ಕಡೆ ಇದ್ದ, ಸಮ್ಮು ಒಂದು ಕಡೆ ಇದ್ಲು. ಇಬ್ಬರು ಒಂದೇ ಸ್ಕೂಲಿಗೆ ಹಾಕತ್ತಂತ ಸಮ್ಮುನ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸಿದ್ವಿ. ಅಂದ್ರೆ ಪೇರೆಂಟ್ಸ್ ಮೀಟಿಂಗ್ ಅದು ಒಂದೇ ದಿವಸ ಇರ್ತಿತ್ತು ರೀ, ಹೋಗೋಕೆ ಆಗ್ತಿದ್ದಿಲ್ಲ ನಮ್ಗೆ. ಹೀಗಾಗಿ ಅವ್ನ ಸ್ಕೂಲು ಅಲ್ಲಿ ಅಡ್ಮಿಷನ್ ಪದೇ ಪದೇ ಭಾಳ ಅಡ್ಡಾಡಿದ್ವಿ ಅಡ್ಮಿಷನಿಗೆ. ಆಮೇಲೆ ಅವರು ಬ್ಯಾಗ್, ಬುಕ್ಸ್, ಅವರು ಎಲ್ಲ ಸ್ಕೂಲಿನೂ ಎಲ್ಲ ಥಿಂಗ್ಸ್ ಇರ್ತಾವಲ್ಲ ರೀ, ಒಂದು ವಾರ ಹೋಗ್ಬಿಡುತ್ತೆ ರೀ ಅದಕ್ಕೆ ಟೈಮ್. ಆಮೇಲೆ ಬಿತ್ತಾಕ start ಮಾಡಿದ್ರು. ಅವಾಗಾದ್ರೂ ನಾ ವಿಡಿಯೋ ಮಾಡಿದ್ರಾತ ಅಂಥೇಳಿ ಅಂದ್ಕೊಂಡೆ, ಆಗಲೇ ಇಲ್ರಿ. ಮತ್ತು ಇವಾಗ ಮತ್ತು ಅಮ್ಮ ಮತ್ತು ಮಾಮಾರಿಬ್ಬರು ಮತ್ತು ತಿರುಪತಿಗೆ ಹೋಗ್ಯಾರ ರೀ ಸೇವಾಕಂತ 10 ದಿವಸ. ಇವಾಗೂ ಒಬ್ಬಾಕಿನೇ ಅದೇನಿ. ಬೆಳಗ್ಗೆ 8 ಅಂದ್ರೆ ಮಕ್ಳಿಗೆ ಟಿಫಿನ್ ಊಟ ಎರಡೂ ರೆಡಿ ಆಗ್ಬೇಕು. ಎರಡೆರಡು, ಆಕಿಗೆ ಎರಡು ಡಬ್ಬಿ, ಅವಂಗೆ ಎರಡು ಡಬ್ಬಿ, ಮನ್ಯಾನ ಕೆಲಸ, ಡೇರಿ ಕೆಲಸ, ಹೀಗಾಗಿ ಬ್ಯುಸಿನೇ ಅದೇನು ರೀ ಸ್ವಲ್ಪ. ಆದರೂ ಅದ್ರೊಳಗೆ ಟೈಮ್ ಮಾಡ್ಕೊಂಡು ವಿಡಿಯೋ ಹಾಕಕ್ಕೆ ಟ್ರೈ ಮಾಡತ್ತೇನೆ ರೀ ನಾನು. ಯಾಕಂದ್ರೆ ಭಾಳ ಕ್ವಶನ್ ಬರತ್ತಾವ ನನಗೆ, ಅಕ್ಕ ಯಾಕೆ ವಿಡಿಯೋ ಬರೋಲ್ಲ ನಿಮ್ಮ, ಭಾಳ ಬ್ಯುಸಿ ಇದ್ರೇನ, ನಿಮ್ಮ ವಿಡಿಯೋಕ್ಕೆ ವೇಟ್ ಮಾಡಾಕತ್ತೇವಿ ಅಂತ ಹೇಳಿ ಭಾಳ ಜನ ಕಮೆಂಟ್ಸ್ ಹಾಕಾಕತ್ತೀರಿ. ಎಲ್ಲರಿಗೂ ಸಾರಿ ರೀ. ಯಾಕಂದ್ರೆ ಭಾಳ ಬೇಜಾರು ಆಗಿರ್ತೈತಿ. ಯಾಕಂದ್ರೆ ನನ್ನ ವಿಡಿಯೋ ಈ ಟೈಮಿಗೆ ಬರ್ತೈತೆ ಅಂದ್ರೆ ಎಲ್ಲರೂ ವೇಟ್ ಮಾಡ್ತಿರ್ತೀರಿ. ಅದಕ್ಕೋಸ್ಕರ ಹೇಳತ್ತೀನಿ. ನನಗೂ ಬೇಜಾರಾಗಕತ್ತೈತಿ. ನನ್ನ ಯೂಟ್ಯೂಬ್ ಫ್ಯಾಮ್ಲಿಯಿಂದ ನಾನು ದೂರ ಅದೇನೆ ಅಂತೇಳಿ ನನಗೆ ಹೊತ್ತು ಹೋಗಿದ್ದಾಗ ಗೊತ್ತಾಗ್ತಿದ್ದಿಲ್ಲ ರೀ ಅವಾಗ ವಿಡಿಯೋ ಹಾಕುವಾಗ. ಎಡಿಟ್ ಮಾಡೋದು, ವಿಡಿಯೋ ಮಾಡೋದು, ಬರೀ ಆ ಕಡೆನೇ ನನ್ನ ಕೆಲಸ ಆತು, ನಾನು ಆತು, ಆ ಕಡೆನೇ ಇರ್ತಿದ್ದೆ. ಈಗ ಹಾಕೋದು ಬಿಟ್ಬಿಟ್ಟೇನಲ್ರಿ, ಅದು ಆ ಕಡೆ ಒಂದು ಸ್ವಲ್ಪ ಮೂಡ ಕಡಿಮೆ ಆಗ್ಬಿಡ್ತೈತೆ ರೀ ಅದು. ನಾವು ಎಷ್ಟೋ ಒಂದು ಸ್ವಲ್ಪ ಫ್ರೀ ಅದೇವಂದ್ರೂ ಆಗಂಗಿಲ್ಲ ನನಗೆ, ಆ ಥರನ ಆಗ್ಬಿಡ್ತು ರೀ ಅದು. ಅಷ್ಟು ಬ್ಯುಸಿ ಒಳಗೂ ಅವಾಗ ವಿಡಿಯೋ ಹಾಕ್ತಿದ್ದೆ, ಆದರೆ ಇವಾಗ ಆಗವಲ್ರಿ ನನಗೆ. ಆದರೂ ಇನ್ಮೇಲೆ ಡೈಲಿ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ ನಾನು. ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ.
ಸುಜ್ಜು ಸಮ್ಮು ಬೆಳಗ್ಗೆ ಸ್ಕೂಲಿಗೆ ಹೋದ್ರಿ ಇವತ್ತು. ಬೆಳಗ್ಗೆ ಅವ್ರಿಗೆ ಇವತ್ತು ಪಲಾವ್ ಮಾಡಿದ್ದೆ. ಡೈಲಿ ಬರೀ ರೊಟ್ಟಿ ಚಪಾತಿನ ಆಗಿತ್ತು. ಪಲಾವ್ ಮಾಡಂದ್ರೆ ಪಲಾವ್ನ ಮಾಡಿಕಟ್ಟೇನಿ ರೀ ಇವತ್ತು. ಇವಾಗ ಶುಕ್ರವಾರ ಎಲ್ಲ ಪೂಜೆ ಮಾಡಿದೆ. ಎಲ್ಲ ದೇವರ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ಪೂಜೆ ಮುಗಿಸಿ ಇನ್ನು ಟಿಫಿನ್ ಮಾಡ್ತೇನೆ ರೀ. ಇಲ್ಲಿಂದ ನನ್ನ vlog start ಆಗ್ತತ್ರಿ ಇವತ್ತು. ಪ್ಲೀಸ್ ಎಲ್ಲರೂ ತಪ್ಪದೆ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಡೈಲಿ ಅಮ್ಮನ ಪೂಜೆ ಮಾಡ್ತಿದ್ದರು ರೀ, ಇವತ್ತು ಮಾತ್ರ ಅಷ್ಟೇ ನಾ ಮಾಡೇನಿ. ಆಮೇಲೆ ಸಮೂ ಮಾಡಿದ್ಲಿಗೆ 2 ದಿವಸ. ಇವತ್ತು ಶುಕ್ರವಾರ ಬೇಡ, ದೇವರ ಎಲ್ಲ ಕ್ಲೀನ್ ಮಾಡಿ ಚರ್ಗಿ ಅದು ತಿಕ್ಕಿ ಲಕ್ಷ್ಮೀ ಚರ್ಗಿ ಚೇಂಜ್ ಮಾಡ್ಬೇಕಂಥೇಳಿ ಬಿಟ್ನಿ ರೀ. ಇವತ್ತಿಂದ ವಿಡಿಯೋ ರೀ, ಗೊಂಜಾಳ ಬಿತ್ತಾಕ ಹೋದ್ರಿ, ಅದನ್ನು ವಿಡಿಯೋ ಹಾಕಿದ್ದು ನಾನು. ಅಂದ್ರೆ ಹೊಲಕ್ಕೆ ಹೋಗಿ ವಿಡಿಯೋ ಮಾಡೋಕೆ ಆಗಲಿಲ್ಲ ನನಗೆ. ಇಲ್ಲೇ ಮನ್ಯಾಗ ಹೊಂಟಿದ್ರು, ಅದನ್ನ ಅಷ್ಟೇ ಮಾಡಿದೆ. ಉಳ್ದದ ಹೊಲ ಎಲ್ಲ ಹೆಸರು ಬಿತ್ತೇವ್ರಿ. ಹೆಸರು 20ರಿಂದ 25 ದಿವಸ ಆತು ಬಿತ್ತಿ. ಇನ್ನು ಎಡಿ ಹೊಡ್ಯಾಕ start ಮಾಡ್ಬೇಕು ರೀ. ಇವಾಗ ಮತ್ತೆ ಒಂದು ವಾರ ಆತು ಮಳಿನೇ ಇಲ್ಲರಿ ನಮಗೆ. ಅವಾಗ ಭಾಳ ಆಗಿತ್ತು ಬಿತ್ತೋ ಟೈಮ್ನ್ಯಾಗ, ಬಿತ್ತಿಂದನೂ ಸ್ವಲ್ಪ ಆಗಿತ್ತು. ಇವಾಗ ವಾಪಸ್ ಮಳೆ ಆಗಿಲ್ಲ ರೀ. ನೋಡ್ಬೇಕು ರೀ, ಇನ್ನು ಎಡಿ ಹೊಡೆದಿಂದ ನೀರು ಹಚ್ಚೋದಾದ್ರೆ ನೀರು ಹಚ್ಬೇಕು. ಕೆರ್ಯಾಗ ನೀರು ಐತ್ರಿ, ಬೋರು ಗೊಂಜಾಳಕ್ಕೆ ಬೋರ್ ಅದಾವೆ ರೀ, ಹಚ್ಬೇಕು. ಮಳೆ ಆದ್ರಂತೂ ಚಲೋನ ಆತ್ರಿ. ಈ ಥರ ಕೆಲಸ ನಡೆದಾವ ನೋಡ್ರಿ. ಇದು ಆಕಳ ಎಳಿಯಾಕತ್ತೈತೆ ನೋಡ್ರಿ. ಈ ಆಕಳ ಧಾರವಾಡದಾಗ ತಂದಿದ್ರಿ ಇದು. ಅವಾಗ ತಂದ ತಕ್ಷಣನ ಇದಕ್ಕೆ ಕಡ್ಡಿ ಹಾಕ್ಸಿದ್ದೀವಿ ರೀ. 9 ತಿಂಗಳ ಮುಗ್ದಿದ್ದು ರೀ ಇದಕ್ಕೆ. ನಮಗೆ ಅದು 9 ತಿಂಗಳು ಮುಗ್ದೈತೆ ಅನ್ನೋದು ಗೊತ್ತಾ ಆಗಲಿಲ್ಲ ರೀ. ಇವಾಗ ನಾನು ವಿಡಿಯೋ ನೋಡಿ ಚೆಕ್ ಮಾಡೀನಿ ರೀ. ಅವಾಗ ಒಂದು ವಿಡಿಯೋ ಹಾಕಿದ್ನೆ ಧಾರವಾಡದಿಂದ ಆಕಳ ತಂದಿಂದ. ಚೆಕ್ ಮಾಡಿ ನೋಡಿಂದ ಗೊತ್ತಾತು 9 ಮಂತ್ಸ್ ಮುಗ್ದಾವ ಅಂಥೇಳಿ. ನಾನು ಸ್ವಲ್ಪ ದಿನ ಊರಿಗೆ ಹೋದೆ, ಅದ್ರ ಕಡೆ ಲಕ್ಷಣ ಇದ್ದಿದ್ದಿಲ್ಲ ರೀ ನನಗೂ. ಇದು 9 ತಿಂಗಳು ಮುಗ್ದೈತಂತ ಅಂದ್ಕೊಂಡಿದ್ದೇ ಇಲ್ಲ. ಆಮೇಲೆ ಗುರ್ತಾತ್ರಿ, ನಾನು ಹಿಂದಿನ ವಿಡಿಯೋ ಚೆಕ್ ಮಾಡಿ ನೋಡಿದೆ, ಅವಾಗ 9 ಮಂತ್ಸ್ ಮುಗ್ದಾವ ಅಂಥೇಳಿ ಅವಾಗ ಗೊತ್ತಾತು.
ಇದು ಕರು ಯಾವುದಂದ್ರೆ ಹೋರಿ ನೋಡ್ರಿ. ನಮ್ದು ಈವ್ನಿಂಗ್ vlog start ಆಗೈತೆ ನೋಡ್ರಿ. ಈವ್ನಿಂಗ್ ಆಕಳ ಶೆಡ್ಡಿಗೆ ಬಂದ್ವಿ, ಮಷಿನ್ start ಮಾಡತ್ತೀವಿ ರೀ. ಮಷಿನ್ ಒಂದು 4 ಆಕಳಿಗೆ ಅಷ್ಟೇ ಹಚ್ತೇವೆ ರೀ, ಉಳ್ದ ಆಕಳು ಎಲ್ಲ ಕೈಲಿನ ಹಿಂಡ್ಕೊಂಡ್ಬಿಡ್ತೇವೆ ರೀ. ಅಂದ್ರೆ ಈಗ ಅವು ಕಟ್ಕೊಂಡು 6 ಅಥವಾ 7 ತಿಂಗಳಾಗ್ಯಾವ ರೀ. ಹಿಂಗಾಗಿ ಅವ್ನ ಕೈಲಿನ ಹಿಂಡ್ತೇವೆ ರೀ. ಅವಕ್ಕೆ ಫುಡ್ ಇಡೋದು ಬಿಟ್ಟೇವ್ರಿ. ಆಮೇಲೆ ಅಂದ್ರೆ ಬರ್ಬರ್ತಾ ಕಡಿಮೆ ಮಾಡ್ಬೇಕು ಹಾಲು ಅಂಥೇಳಿ ಫುಡ್ ಇಡೋದು ಕಡಿಮೆ ಮಾಡೇವ್ರಿ ಅವಕ್ಕೆ. ಹಿಂಗಾಗಿ ಸ್ವಲ್ಪ ಹಿಂಡ್ತಾವೆ, 1 ಲೀಟ್ರ್ ಅರ್ಧ ಲೀಟ್ರ್ ಇಷ್ಟ ಕೊಡ್ತಾವೆ ರೀ. ಅದಕ್ಕೆ ಕೈಲೇನ ಹಿಂಡ್ಕೊಂಡ್ಬಿಡ್ತೇವೆ ರೀ. ಇದು ಈ ಆಕಳ ನಾ ಹಿಂಡಾಕತ್ತಿದ್ದು, ಇದಕ್ಕೆ 2 ತೊಟ್ಟದಾವು, ಅದನ್ನು ಕೈಲೇನ ಹಿಂಡ್ಬಿಡ್ತೇವೆ ರೀ. ಆಲ್ಮೋಸ್ಟ್ ಆಲ್ ಒಂದು 5 ಅಥವಾ 6 ಆಕಳ ಕೈಲೇನ ಹಿಂಡ್ತೇವೆ. ಉಳ್ದಿದ್ದು ಕಷ್ಟ ಮಷಿನ್ ಹಚ್ಚಾಕತ್ತೇವೆ ರೀ. ಮತ್ತು ಅವು ಇಳಿದಿಂದ ಮತ್ತೆ ಮಷಿನ್ ಹಚ್ಚಾಕ ಬರುತ್ತೆ ಅಂಥೇಳಿ. ಯಾವ ಆಕಳ ಪ್ರೆಗ್ನೆಂಟ್ ಅದಾವಲ್ರಿ ಅವಕ್ಕೆ ಫುಡ್ ಇಡೋದು ಬಿಟ್ಟೇವ್ರಿ ನಾವು. ಯಾಕೆ ಬಿಟ್ಟೇವಂದ್ರೆ ಅವು ಹಾಲು ಕಡಿಮೆ ಮಾಡಲಿ, ಹಾಲು ಹಿಂಡೋದು ಬಿಡ್ಬೇಕು ರೀ. ಅವು ಕಂಟಿನ್ಯೂಸ್ ನಾವು ಹಾಲು ಹಿಂಡ್ತಾ ಹೋದ್ವಿ ಅಂದ್ರೆ ಕ್ಯಾಲ್ಸಿಯಂ ಕಡಿಮೆ ಆಗ್ತಾವೆ ರೀ. ಹೀಗಾಗಿ ಅವಕ್ಕೆ ಫುಡ್ ಇಡೋದು ಬಿಟ್ಟೇವಿ. ಅವು ಪೂರ್ತಿ ಹಾಲೆಲ್ಲ ಕಡಿಮೆ ಆಗಿ ಪೂರ್ತಿ ಜೀರೋ ಆಗೋ ಮಟನೂ ಫುಡ್ ಇಡಬಾರ್ದು ರೀ. ಆಮೇಲೆ ಹಾಲೆಲ್ಲ ಜೀರೋ ಆಗಿ ಇಂದ ಒಂದು 8 ದಿವ್ಸ ಬಿಟ್ಟು ಆಮೇಲೆ ಮತ್ತೆ ಫುಡ್ ಕೊಡ್ಬೇಕು ರೀ ಅವಕ್ಕೆ. ಅಂದ್ರೆ ದೇಹದ ಮೇಂಟೆನೆನ್ಸ್, ಕರುವಿಗೆ ಪೋಷಕಾಂಶ ಬೇಕಲ್ರಿ ಒಳಗೆ. ಹಿಂಗಾಗಿ ಆಮೇಲೆ ಮತ್ತೆ ಫುಡ್ ಇಡ್ತೇವೆ ರೀ. ನಾನು ಈವ್ನಿಂಗ್ ಅಂದ್ರೆ ಡೇರಿಯಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ರಿ ರೊಟ್ಟಿ ಮಾಡಾತೇನೆ ರೀ. ಅಂದ್ರೆ ರಾತ್ರಿ ಊಟಕ್ಕೆ ದೊಣ್ಣೆಗಾಯಿ ಪಲ್ಯ ಮಾಡ್ಕೊಂಡೇನಿ. ಮಾಡ್ಕೊಂಡು ಬಿಸಿ ರೊಟ್ಟಿ ಮಾಡಾತೇನಿ. ಸುಜ್ಜು ಮತ್ತು ಸಮು ಓದ್ಕೊಳಕತ್ತಿದ್ರು ರೀ. 8 ಗಂಟೆ ಮೇಲೆ ಆಗೈತೆ ರೀ ಇವಾಗ ಟೈಮ್. 8 ಗಂಟೆ ಅಂದ್ರೆ ಡೈರಿ ಮುಗಿಸ್ತೀವಿ, ಇವಾಗ 8:30 ಆಗೈತೆ ರೀ ಟೈಮ್. ಆ ಟೈಮಿಗೆ ನಾ ಬಿಸಿ ಬಿಸಿ ಆಗ ರೊಟ್ಟಿ ಮಾಡ್ಕೊಂಡ್ರೆ ಹೇಳಿ ಮಾಡಾತೇನೆ ರೀ.
ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತೇನೆ ರೀ. ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಮತ್ತು ನಾಳೆ ವಿಡಿಯೋದೊಳಗೆ ಸಿಗೋಣ್ರಿ. ಬೇರೆ ಯಾವ ಥರ ಐಡಿಯಾಸ್ ಅಂದ್ರೆ business ಬಗ್ಗೆ ವಿಡಿಯೋ ಮಾಡಬೇಕು ಅಥವಾ ನಾನು vlog ಮಾಡಬೇಕು, ಏನು ಅಭಿಪ್ರಾಯಗಳು ಇದ್ದರೂ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಎಲ್ಲರಿಗೂ ಬಾಯ್ ರೀ.